ಪವರ್ ಸ್ಟಾರ್ ಪುನೀತ್ ರಾಜ್ ಕುಮಾರ್ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ಬೆಂಗಳೂರಿನಾದ್ಯಂತ ಬಹಳಷ್ಟು ವಿಜೃಂಭಣೆಯಿಂದ ಕೂಡ ಅವರ ಅಭಿಮಾನಿಗಳು ಕೂಡ ಆಚರಿಸಿದ್ದಾರೆ. ವಿಶೇಷವಾಗಿ ಇವತ್ತು ಮಹಾಲಕ್ಷ್ಮಿ ಲೇಔಟ್ನ ಅಶೋಕಪುರಂನ ಸಾವರ್ ಸಾವಲೆಸ್ ರಸ್ತೆ ಮುಖ್ಯ ರಸ್ತೆ ಇರ್ತಕ್ಕಂಥ ಶ್ರೀ ವಿನಾಯಕ ಫ್ರೆಂಡ್ಸ್ ಅಸೋಸಿಯೇಷನ್ ವತಿಯಿಂದ ಬಹಳ ಅದ್ದೂರಿಯಾಗಿ ಕೂಡ ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ದಾರೆ. ವಿಶೇಷವಾಗಿ ಇವತ್ತು ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೇಕ್ ಕಟ್ಟುವ ಮೂಲಕ ಹಾಗೆ ಸಾವಿರಾರು ಜನರಿಗೂ ಕೂಡ ಅನ್ನದಾನವನ್ನು ಕೂಡ ಏರ್ಪಡಿಸಲಾಗಿತ್ತು. ಈ ಕುರಿತಂತೆ ನಮ್ಮ ಜೊತೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಲಿದ್ದಾರೆ. ಬನ್ನಿ, ಈ ಫ್ರೆಂಡ್ಸ್ ವಿನಾಯಕ ಫ್ರೆಂಡ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಅವರು ಇವತ್ತು ಏನೇನು ಮಾಡಿದ್ರಿ ಇಲ್ಲಿ?
ಏನಿಲ್ಲ ಸರ್, ಬರ್ತಡೇ ಐವತ್ತನೇ ವರ್ಷದ ಪ್ರಯುಕ್ತ ನಾವು ಒಂದು ಐನೂರು ಜನಕ್ಕೆ ಊಟ ಇಟ್ಕೊಂಡಿದ್ವಿ. ಕೇಕ್ ನಮ್ಮ ನೆಚ್ಚಿನ ಶಾಸಕರು ಬಂದು ಕೇಕ್ ಕಟ್ ಮಾಡಿ ನಮಗೆ ಚಾಲನೆ ಕೊಟ್ಟರು, ನಾವು ಊಟ ಹಂಚ್ಕೊಂಡಿದ್ವಿ.
ಅಂದರೆ ಇದು ಪ್ರತಿ ವರ್ಷನೂ ನೀವು ಮಾಡ್ತೀವಿ
ಪ್ರತಿ ವರ್ಷನೂ ಮಾಡ್ತೀವಿ ಸರ್. ಇನ್ನು ಈ ಕಂಟಿನ್ಯೂ ಹೋದ ವರ್ಷ ತಂದು ಸ್ಟ್ಯಾಚು ಇಟ್ಟಿದ್ದೀವಿ.
ಹಾಂ ಸರ್,
ಇದು ನಮ್ಗೆ ಇದು ಮೊದಲನೇ ಸಲ ಬರ್ತಡೇ ಸಿಕ್ಕಿರೋದು
ಬರ್ತೇನೆ. ಯಾಕೆ ಪುನೀತ್ ರಾಜ್ ಕುಮಾರ್ ಬಗ್ಗೆ ಅಷ್ಟು ನಿಮ್ಮ
ಸರ್. ಅವ್ರು ಮಾಡಿರೋ ಸೇವೆ, ದಾನ ಧರ್ಮ, ನಾವೇನು ಇದರಲ್ಲಿ ಸ್ವಲ್ಪ ನಾವು ಅಂತ ಅಳಿಲು ಸೇವೆ ಬ್ಲಡ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ, ರಕ್ತದಾನ ಶಿಬಿರ ಇಟ್ಕೊಂಡಿದ್ದೀವಿ.
ಸಿಂಪ್ಲಿಸಿಟಿ ಮಾಡಬೇಕು? ರಕ್ತದಾನ ಶಿಬಿರ
ಅದು ಇವ್ರ ಪ್ರಯುಕ್ತ ಒಂದು ನಾಲ್ಕೈದು ಜನಕ್ಕೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಇಟ್ಕೊಂಡಿದ್ದೀವಿ.
ಎಷ್ಟು ಜನ ಇವತ್ತು ರಕ್ತದಾನ ಕೊಟ್ಟು ಮಾಡಿದ್ದಾರೆ? ಏನು
ಒಂದು ಹದಿನೈದು ಜನ ಕೊಟ್ಟಿದ್ದಾರೆ ಸರ್.
ಹದಿನೈದು ಜನ.
ಸ್ಟಾರ್ಟಿಂಗ್ ನಾವು ಇದನ್ನೇ ಮೊದಲನೇ ವರ್ಷ ಬರ್ತಡೇ ಮಾಡ್ತಿರೋದು. ಹಂಗೆ ರಕ್ತದಾನ ಶಿಬಿರನೂ ಈ ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಅಂದರೆ ಬರ್ತಡೇಗೋಸ್ಕರ ಇಟ್ಕೊಂಡಿರೋದು. ನಾವು ಅಣ್ಣಮ್ಮನ ಹಬ್ಬಕ್ಕೆ ಪ್ರತಿ ವರ್ಷವೂ ಮಾಡೇ ಮಾಡ್ತೀವಿ, ರೆಗ್ಯುಲರ್ ಮಾಡ್ಕೊಂಬರ್ತಿದ್ದೀವಿ. ಇದು ಬರ್ತಡೇ ಇರೋದಕ್ಕೋಸ್ಕರ ಇವತ್ತು ಇಟ್ಕೊಂಡಿದ್ದೀವಿ ಸರ್.
ಬೆಳಗ್ಗೆ ಯಾರ್ಯಾರು ಬಂದರು ಸರ್?
ನಮ್ಮ ಶಾಸಕರು ಗೋಪಾಲಯ್ಯವರು ನಮಗೆ ಮೇಯ್ನ್ ಬೇಕಾಗಿರೋ ಮೇಯ್ನ್ ಬೇಕಾಗಿರೋದೇ ಅವರೇನಿಲ್ಲ.
ಆಮೇಲೆ ಮುಖಂಡರು ಉಮಾಪತಿಯವರು
ಅವರು ಶಾಸಕರು ಬಂದಿದ್ದರು, ಇಲ್ಲಿ ಸ್ಥಳೀಯರು ಉಮಾಪತಿ ಮತ್ತು ಪುಟ್ಟರಾಜು ಮತ್ತು ಲೋಕೇಶು ಎಲ್ಲರೂ.
ಬೇರೆ ಬೇರೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ ತಾವು, ಏನು ಏನು ವಿಶೇಷ ಇದೆ?
ತುಂಬ ವಿಶೇಷ ಸರ್ ಇದು. ಅಪ್ಪು ಸರ್ ಅಂದ್ರೇ ಒಂದು ದೊಡ್ಡ ಅವರು ಒಂದು ಶಕ್ತಿ ನಮಗೆ.
ಓಹೋ,
ಅವರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಅವ್ರು ಮಾಡಿರೋ ಸೇವೆ, ದಾನ ಧರ್ಮಗಳು ಇವನ್ನೆಲ್ಲ ನೋಡಿ ನಾವು ಒಂದು ಹಳ್ಳಿಲಿ ಸೇವೆ ಮಾಡ್ತಾ ಇದ್ದೀವಿ. ಇದೇ ಫಸ್ಟ್ ವರ್ಷ ಮಾಡ್ತಾ ಇರೋದು. ಮುಂದಕ್ಕೆ ಇದನ್ನ ಹಂಗೆ ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ಮುಂದಕ್ಕೆ ತುಂಬ ಅದ್ದೂರಿಯಾಗಿ ಮಾಡ್ಬೇಕಂತ
ಅದ್ದೂರಿಯಾಗಿ ಮಾಡ್ತೀವಿ ಮಾಡ್ತೀವಿ.
ನಮ್ಗೆ ಅವ್ರ ಮನೆಯವ್ರು ಬರಲಿಲ್ಲ ಅನ್ನೋದೇ ಒಂದು ಅವ್ರ ಮನೆಯವ್ರು ಬರಲಿಲ್ಲ ಅನ್ನೋದೇ ಒಂದು ಬೇಸರ ಅಷ್ಟೇ. ಅದು ನಮ್ಗೆ ಎಲ್ಲಿ ಲಿಂಕ್ ಸಿಗ್ತಿಲ್ಲ, ಅಲ್ಲಿ ಅವ್ರನ್ನ ಭೇಟಿ ಮಾಡೋಕ್ಕೆ ಲಿಂಕ್ ಸಿಗ್ತಾ ಇಲ್ಲ ನಮಗೆ. ಆ ಥರ ಏನಾರ ಲಿಂಕ್ ಏನಾರ ನಿಮ್ಮ ಮುಖಾಂತರ ಏನಾರ ಸಿಕ್ಕಿದ್ರೆ, ನಿಮ್ಮ ಮುಖಾಂತರ ಏನಾರ
ಹೋಗುತ್ತೆ, ಅವ್ರಿಗೆ ಹೋಗುತ್ತೆ.
ದಯವಿಟ್ಟು ಹಾಂ ಅದೊಂದು
ನಿಮ್ಮ ಮುಖಾಂತರ ಏನಾರ ಲೈವ್
ಅವ್ರದ್ದು ಆಫೀಸ್ ಇದೆ.
ಈ ಸ್ಟ್ಯಾಚು ದೊಡ್ಡದಾಗಿ ಇಟ್ಟಿದ್ದೀವಿ.
ಸಿಕ್ಬಿಟ್ರೆ ಸರ್, ಇದು ಬೆಂಗಳೂರಿಗೆ ಎರಡನೇದಿದು, ಯಲಹಂಕದಲ್ಲಿ ಮೊದಲನೇದು, ಬೆಂಗಳೂರು ಬೆಂಗಳೂರಲ್ಲಿ ಎರಡೇ ಇಟ್ಟಿರೋದು, ಕಂಚಿಂದು ಬೆಂಗಳೂರಲ್ಲಿ ಎರಡೇ ಇರೋದು.
ಇದು ನೀವೇ ಮಾಡಿದ್ದೀರಾ ಸರ್ ಇದು ಸ್ಟ್ಯಾಚು?
ಎಲ್ ಹೌದೌದು, ಯಲಹಂಕದಲ್ಲಿ ಒಂದಿದೆ ಸರ್, ಎಂಟೂವರೆ ಲಕ್ಷ ಆಗಿದೆ, ಏಳುವರೆ ಅಡಿ ಇದೆ ಕಂಚಿಂದು.
ಎಷ್ಟು ಖರ್ಚು ಮಾಡಿದ್ದೀರಾ ಸರ್ ಇದಕ್ಕೆ?
ಇದು ಅವ್ರ ಮನೆಯವ್ರಿಗೊಂಚೂರು ತಲುಪಿಸಿ, ಅವ್ರು ಏನಾರ ಬಂದೋದ್ರೆ ನಮಗೂ ಇನ್ನೂ ಮಾಡೋಕ್ಕೆ ಸಖತ್ತು ಬಲ ಸಿಗುತ್ತೆ.
ಶಕ್ತಿ ಸಿಗುತ್ತೆ. ತಗೊಳ್ಳಿ ತಗೊಳ್ಳಿ.
ಅಂದರೆ ಅವ್ರ ಮನೆಯವ್ರಿಗೆ ದಯವಿಟ್ಟು ನಿಮ್ಮ ಮುಖಾಂತರ ತಿಳಿಸಿ ಸರ್.
ಅಂದ್ಬಿಟ್ಟು
ಹಾಂ
ಹೇಳಿ.
ಬಾ ಶಂಕರ.
ಅಪ್ಪು ಅಂದರೆ ಇನ್ಸ್ಪಿರೇಷನ್ ಸರ್ ನಮಗೆ.
ಹಾಂ
ಅಪ್ಪು ಅವರೇ ಇನ್ಸ್ಪಿರೇಷನ್. ಇವಾಗ ಬೇರೆ ಬೇರೆ ಆಟಗಳೆಲ್ಲ ಇದ್ದಾರೆ, ಅವ್ರನ್ನ ನೋಡಿದ್ರೆ ಅವ್ರ ಹತ್ರ ಹೋಗ್ಬೇಕು ಅನ್ಸಲ್ಲ. ಅಪ್ಪು ಅವ್ರು ಆ ಥರ ಇಲ್ಲ, ಯಾರೇ ನೋಡಿದ್ರು ಕೈ ಎತ್ತಿ ಮುಗಿಬೇಕನ್ಸುತ್ತೆ, ಅವ್ರ ಸಮಾಧಿ ಹೋಗಿ ನೋಡ್ಬೇಕನ್ಸುತ್ತೆ, ಆ ಥರ ಇದೆ ಅಲ್ವಾ? ಅದೇ ನಮ್ಗೆ ಇನ್ಸ್ಪಿರೇಷನ್ ಆಗಿರೋದು. ಅವ್ರು ಮಾಡಿರೋ ದಾನ ಧರ್ಮ ಅದೆಲ್ಲ ನಮ್ಮ ಮುಂದಕ್ಕಾಗಲಿ, ಈಗ ಮಕ್ಳುಗಳಿಗಾಗಲಿ ಅದು ಹೇಳ್ಕೊಳಕ್ಕೆ ಒಂದು ಹೆಮ್ಮೆ ಇರುತ್ತೆ ನಮಗೆ. ಅದಕ್ಕೋಸ್ಕರ ನಮಗೆ ಚಾಚು ಹಾಕ್ತಿರೋದು.
ಫ್ಯೂಚರ್ ನೀವು ಆ ಥರ ದನ ಏನಾದ್ರು ಮಾಡ್ತೀರಾ ಸರ್ ಮಾಡೋಕ್ಕೆ?
ಹೌದು ಸರ್, ಅದಕ್ಕೆ ಇವೆಲ್ಲ ಮಾಡ್ತಾ ಇದೀವಲ್ಲ, ಕಣ್ದಾನ ರಕ್ತದಾನ ಎಲ್ಲ ಮಾಡಿದ್ದೀವಿ.
ಹಾಂ,
ಎಲ್ಲ ಮಾಡೋಣ, ನಮ್ಮ ಕೈ ಕೈಲಾದಷ್ಟು ಮಾಡೋಣ ಸಹಾಯ. ಅವ್ರ ಥರ ಅವ್ರದಷ್ಟು ಆಗಿಲ್ಲ ಅಂದ್ರೆ ಅವ್ರಿಗೆ ಒಂದು ಕಾಲು ಪರ್ಸೆಂಟ್ ಮಾಡೋಣ ಸರ್. ಜನಕ್ಕೆ ಒಂದು ಹೆಸರು ಇರ್ಬೇಕು ನಮ್ಮದು.
ಮುಂದೆ ತುಂಬ ಅದ್ದೂರಿಯಾಗಿ ಮಾಡ್ಬೇಕು ಅನ್ಕೊ
ಅದ್ದೂರಿಯಾಗಿ ಖಂಡಿತವಾಗ್ಲೂ ಮಾಡ್ತೀವಿ ಸರ್, ಅದ್ದೂರಿಯಾಗಿ ಮಾಡೇ ಮಾಡ್ತೀವಿ.
ತಗೋದೆ
ಅಲ್ಲಿ ಹೇಳಿದಿರಲ್ಲ, ಸಾಕಿಲ್ವಾ? ತಿರ್ಗಾ ಏನು ಹೇಳ್ತೀರಾ ಇವತ್ತು?
ಸಾಕಾ? ವಿಶೇಷವಾಗಿ ಜೊತೆಗೆ ಇಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಇವತ್ತು ಯುವಕರು ಬಹಳ ಉತ್ಸಾಹದಿಂದ ರಕ್ತದಾನವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇಂಥ ಒಂದು ಪುನೀತ್ ರಾಜ್ ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಒಂದು ರಕ್ತದಾನ ಶಿಬಿರವು ಕೂಡ ಬಹಳ ವಿಶೇಷವಾಗಿದೆ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ರಕ್ತದಾನ ಶಿಬಿರವನ್ನ ಆಯೋಜಿಸತಕ್ಕಂಥ ಆಯೋಜಕರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ.
ನಮಸ್ತೆ ಎಲ್ರಿಗೂ.
ನಿಮ್ಮ ಹೆಸರು?
ಆ್ಯಕ್ಚುಲಿ ಈ ದಿನ ಅರ್ಜುನ್ ಅಂತ ನನ್ನ ಹೆಸರು. ಈ ದಿನ ಪುನೀತ್ ರಾಜ್ ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ವಿನಾಯಕ ಫ್ರೆಂಡ್ಸ್ ಅಸೋಸಿಯೇಷನ್ ಇವರ ವತಿಯಿಂದ, ಅಂದರೆ ರವಿ ಸರ್ ಮತ್ತು ಅವರ ಸಂಗಡಿಗರ ವತಿಯಿಂದ ಈ ಒಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿರ್ತಾರೆ. ಜೊತೆಗೆ ಅದ್ರ ಜೊತೆಗೆ ನೇತ್ರದಾನ ಕೂಡ ಒಂದು ಏರ್ಪಾಡು ಮಾಡಿರ್ತಾರೆ. ನೋಡಿ, ರಕ್ತದಾನ ಮಾಡೋದ್ರಿಂದ ಅವ್ರು ಕಲ್ಸ್ಕೊಟ್ಟು ಹೋಗಿರೋಂಥ ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನ, ನೇತ್ರದಾನ. ಇದನ್ನು ಸಂಗಡಿಗರು ಮುಂದುವರ್ಸ್ಕೊಬತ್ತಿರೋದ್ರಿಂದ ಸುಮಾರು ಜನಕ್ಕೆ ಆಕ್ಸಿಡೆಂಟ್ ಪೇಷಂಟು ಮತ್ತು ಅನಿಮಿಕ್ ಪೇಷಂಟು, ಕ್ಯಾನ್ಸರ್ ಪೇಷಂಟು, ಜೊತೆಗೆ ಪ್ರೆಗ್ನೆಂಟ್ ಲೇಡೀಸ್ ಇಂಥವರಿಗೆ ಅವ್ರ ರಕ್ತ ಅವರಿಗೆ ವಿತರಣೆ ಆಗ್ತದೆ. ನೋಡಿ, ಅವರಿಗೆ ಇವರು ರಕ್ತದಾನ ಮಾಡಿಸ್ತಾ ಇರುವಂಥ ಉದ್ದೇಶದಿಂದ ಅವ್ರಿಗೆ ನಾಲ್ಕು ಜನ ಲೈಫ್ ಸೇವ್ ಆಗ್ತದೆ. ಇದೇ ಥರ ಮುಂದೆ ದಿನಗಳಲ್ಲಿ ಈ ಥರ ಶಿಬಿರಗಳನ್ನು ಮುಂದುವರಿಸ್ಕೊಂಡು ಸಮಾಜಕ್ಕೆ ಒಂದು ಒಳ್ಳೆ ಸೇವೆಯನ್ನು ಕೊಡಬೇಕಂಗೆ ಅವರಲ್ಲಿ ಆಯ್ತು ಸರಿ ಕೇಳಿಸ್ಕೊತೀವಿ.